ನಟ ಸುಶಾಂತ್ ಸಿಂಗ್ ಸಾವು ಕೊಲೆಯಲ್ಲ, ಆತ್ಮಹತ್ಯೆ ಅಂತ ಸಿಬಿಐ ವರದಿಯನ್ನ ಸಲ್ಲಿಕೆ ಮಾಡಿದೆ. ಕೋರ್ಟ್ಗೆ ಪ್ರಕರಣದ ತನಿಖಾ ವರದಿ ಸಲ್ಲಿಸಿದೆ ಸಿಬಿಐ. ಸಾವಿಗೆ ಯಾವುದೇ ಅನ್ಯ ವ್ಯಕ್ತಿ ಕಾರಣ ಅಲ್ಲ ಅಂತ ವರದಿಯಲ್ಲಿ ಮೆನ್ಷನ್ ಮಾಡಲಾಗಿದೆ. ಸುಮಾರು 4.5 ವರ್ಷಗಳಿಂದ ಕೂಡ ಈ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾನೆ ಇತ್ತು, ಪರಿಶೀಲನೆ ಮಾಡ್ತಾನೆ ಇದ್ರು. ಇದು ಸಾವು ಏನಿದೆ ಆತ್ಮಹತ್ಯೆನ ಕೊಲೆನ ಅನ್ನೋದ್ರ ಬಗ್ಗೆ ಅನೇಕ ಅನುಮಾನಗಳಿದ್ವು. 4.5 ವರ್ಷಗಳ ಕಾಲ ತನಿಖೆ ನಡೆಸಿದಂತ ಸಿಬಿಐ ಅಧಿಕಾರಿಗಳು ಬೇರೊಬ್ಬರ ಕೈವಾಡದ ಬಗ್ಗೆ ಯಾವುದೇ ಸಾಕ್ಷಿಗಳು ಲಭ್ಯವಿಲ್ಲ ಅಂತೇಳಿ ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಸುಶಾಂತ್ ಸಿಂಗ್ರದ್ದು ಕೊಲೆಯಲ್ಲ, ಆತ್ಮಹತ್ಯೆ ಅಂತ ವರದಿಯನ್ನ ಸಲ್ಲಿಕೆ ಮಾಡಿರೋದು. ಇನ್ನು ಪ್ರಕರಣದ ಆರೋಪಿ rhea chakraborty ಇತರರಿಗೆ ಈ ಕೇಸ್ನಲ್ಲಿ clean chit ಸಿಕ್ಕಿದೆ. ಗಂಭೀರ ಆರೋಪ ಇದ್ದಿದ್ದೆ rhea chakraborty ಮೇಲೆ. ರಿಯಾ ಚಕ್ರವರ್ತಿಯಿಂದಾನೇ ಈ ರೀತಿಯಾಗಿ ಆಗಿರೋದು, ಇದು ಸೂಸೈಡ್ ಅಲ್ಲ ಕೊಲೆ ಅನ್ನುವಂಥ ಗಂಭೀರ ಆರೋಪ ಇತ್ತು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು 4.5 ವರ್ಷಗಳ ಕಾಲ ಸಿಬಿಐ ಅಧಿಕಾರಿಗಳು ತನಿಖೆ ನಡೆಸ್ತಾನೆ ಇದ್ರು. ಕೊನೆಗೂ ಈಗ ಈ ಒಂದು ಅಂತಿಮ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಇದು ಕೊಲೆ ಅಲ್ಲ ಅಥವಾ ಬೇರೊಬ್ಬರ ಕೈವಾಡ ಇಲ್ಲ ಈ ಒಂದು ಸಾವಿನಲ್ಲಿ, ಆತ್ಮಹತ್ಯೆ ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಇನ್ನು ಇಲ್ಲಿಗೆ ಮುಗಿಯುತ್ತಾ ಕೋರ್ಟ್ ಏನ್ ತೀರ್ಪನ್ನ ಕೊಡುತ್ತೆ, ಮತ್ತೇನಾದ್ರೂ ಜುಡಿಷಿಯರಿ ತನಿಖೆಗೆ ಅಂತ ಒಳಪಡಿಸಲಾಗುತ್ತಾ, ಸಿಬಿಐ ಅಧಿಕಾರಿಗಳ ವರದಿ ನೋಡಿದ ಬಳಿಕ ಮತ್ತೇನಾದ್ರೂ ಡೌಟ್ಸ್ ಇರುತ್ತಾ ನ್ಯಾಯಾಧೀಶರಿಗೆ, ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಡೆವಲಪ್ಮೆಂಟ್ಸ್ ಆಗುತ್ತೆ ಅನ್ನೋದನ್ನ ನ್ಯಾಯಾಲಯದಲ್ಲಿ ಏನ್ ತೀರ್ಪು ಬರುತ್ತೆ ಅದ್ರ ಮೇಲೇ ಗೊತ್ತಾಗುತ್ತೆ. ಸದ್ಯಕ್ಕೆ ಕೋರ್ಟ್ಗೆ ಸಲ್ಲಿಕೆ ಆಗಿರುವಂತಹ ಈ ವರದಿಯಲ್ಲಿ ಏನೆಲ್ಲ ಅಂಶಗಳಿದಾವೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ನ್ಯಾಯಾಧೀಶರು ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಮಾತನಾಡ್ತಾರೆ ಅಂತ. ಈಗಾಗಲೇ rhea chakraborty ಪರವಾಗಿ ಇದ್ದಂಥ ವಕೀಲರು ಅವ್ರ ಪರವಾಗಿ ವಾದ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಸುಶಾಂತ್ ಸಿಂಗ್ರದ್ದು ಕೊಲೆ ಅಲ್ಲ, ಆತ್ಮಹತ್ಯೆ, ಇದರಲ್ಲಿ ಯಾವುದೇ ಅನ್ಯ ವ್ಯಕ್ತಿಯ ಕೈವಾಡ ಇಲ್ಲ, ಬೇರೊಬ್ಬರಿಂದ ಇವರು ಕೊಲೆ ಆಗಿರೋದಲ್ಲ, ತಾವಾಗೆ ಸೂಸೈಡ್ ಮಾಡ್ಕೊಂಡಿರೋದು ಅನ್ನುವಂಥ ಅಂಶ ಇದೆ. sushant singh rajput ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಪ್ರತಿಯೊಬ್ರು ಕೂಡ ಇಷ್ಟಪಡುವಂತ ವ್ಯಕ್ತಿ ಆತ ಆಗಿದ್ರು. ಆದ್ರೆ ಅವರ ಸೂಸೈಡ್ ಏನಿದೆ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿತ್ತು. ಇಂಥ ವ್ಯಕ್ತಿ, ಬಹಳ ಹಂಬಲ್ ಆಗಿರುವಂತ ವ್ಯಕ್ತಿ ಈ ರೀತಿ ಸೂಸೈಡ್ ಮಾಡ್ಕೊಂಡ್ರ ಕಾರಣ ಏನು ಅನ್ನೋದು ಬಹಳ ಗೊಂದಲಕ್ಕೆ ಈಡು ಮಾಡ್ಬಿಟ್ಟಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಿಬಿಐ ಈ ವರದಿಯನ್ನ ಸಲ್ಲಿಕೆ ಮಾಡಿದೆ. ಇದೇ ಅಂತಿಮ ಆಗುತ್ತಾ ಅಥವಾ ನ್ಯಾಯಾಲಯ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ನ್ಯಾಯಾಧೀಶರು ಏನ್ ಹೇಳ್ತಾರೆ ಅದನ್ನ ಕಾದ್ ನೋಡ್ಬೇಕಿದೆ.